ನಾಪೋಕ್ಲು ಪಟ್ಟಣದಲ್ಲೂ ಪೊಲೀಸರ ಬೂಟುಕಾಲಿನ ಶಬ್ದ ಮರುಧ್ವನಿಸಿತು. ಶಾಂತಿಯುತ ವಾತಾವರಣ ಮತ್ತು ಕಾನೂನು ಸುವ್ಯವಸ್ಥೆಯ ಬಗ್ಗೆ ಜನರಲ್ಲಿ ಆತ್ಮಸ್ಥೈರ್ಯ ಮೂಡಿಸುವ ನಿಟ್ಟಿನಲ್ಲಿ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಪಟ್ಟಣದಲ್ಲಿ ಪಥಸಂಚಲನ ನಡೆಸಿತು. ಸಂತೆ ದಿನವಾದ ಸೋಮವಾರ ಸಮವಸ್ತ್ರಧಾರಿ ಯೋಧರ ಶಿಸ್ತುಬದ್ಧ ನಡಿಗೆ ಸಾರ್ವಜನಿಕರ ಗಮನ ಸೆಳೆಯಿತು. ಪೊಲೀಸ್ ಮೈದಾನದಿಂದ ಆರಂಭವಾದ ಪಥಸಂಚಲನ ಮುಖ್ಯ ಬೀದಿಗಳಲ್ಲಿ ಶಿಸ್ತುಬದ್ಧವಾಗಿ ಸಾಗಿ ಹಳೆ ತಾಲೂಕಿನಲ್ಲಿ ಸಂಪನ್ನಗೊಂಡಿತು. ಶಸ್ತ್ರಾಸ್ತ್ರ ಹಾಗೂ ಪೊಲೀಸ್ ವಾಹನಗಳ ಸಹಿತ ಪಥಸಂಚಲನ ನಡೆಯಿತು. ಕೊಡಗಿನಲ್ಲಿ ಪರಿಸ್ಥಿತಿ ಹಿತಕರವಾಗಿಲ್ಲ, ಮುಂದೇನಾಗುವುದೋ ಎಂಬ ಆತಂಕದಲ್ಲಿಯೇ ಜನರು ದಿನ ಕಳೆಯುವಂತಾಗಿದೆ. ಕಟ್ಟೆಮಾಡು ಪ್ರಕರಣದ ಬಳಿಕ ಅಶಾಂತಿಯ ವಾತಾವರಣ ಮನೆ ಮಾಡಿದೆ. ಈ ದಿಸೆಯಲ್ಲಿ ನಿಮ್ಮೊಂದಿಗೆ ನಾವಿದ್ದೇವೆ ಎಂಬ ಆತ್ಮಸ್ಥೈರ್ಯ ತುಂಬಲು ಪೊಲೀಸ್ ಇಲಾಖೆ ಜನರಲ್ಲಿ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತಿದೆ.